Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ friends. Already time one thirty ಆಗಿದೆ. ಸೊ ಆಫ್ಟರ್ನೂನ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ನಂದು ಇವತ್ತು ಸ್ವಲ್ಪ ಪೂಜೆ ಎಲ್ಲ ಲೇಟ್ ಆಯಿತು. ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೆ, ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡೋದಿತ್ತು. ಹಂಗಾಗಿ ಸ್ವಲ್ಪ ಅಂದರೆ ಎಲ್ಲ ಮೇಲ್ಮೇಲೆ ಡೈಲಿ ಕ್ಲೀನ್ ಮಾಡೋದು ಅದೆಲ್ಲ ಇತ್ತು. ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದಷ್ಟು ಕ್ಲೀನಿಂಗ್ ಕೆಲಸಗಳೆಲ್ಲ ಇತ್ತು ಇವತ್ತು. ಸೊ ಹಾಗಾಗಿ ನನಗೆ ಇವತ್ತು ಪೂಜೆ ಅದೆಲ್ಲ ಲೇಟ್ ಆಗೋಯ್ತು. ಸೊ ಮಾರ್ನಿಂಗ್ ಟಿಫನ್ ಬಂದು ಟೊಮೆಟೊ ಚಿತ್ರಾನ್ನ ಅದೆಲ್ಲ ಮಾಡ್ಕೊಂಡಿದ್ದೆ. ಇವಾಗ ಏನಾದರೂ ಒಂದು ಮಾಡಬೇಕು, ನಾನ್ ವೆಜ್ ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಇನ್ನೂ ಏನೂ ತಂದಿಲ್ಲ. ಇವಾಗ ಆ್ಯಕ್ಚುಲಿ ಏನಂದರೆ ದೇವಸ್ಥಾನಕ್ಕೆ ಹೊರಟ್ಬಿಟ್ಟು ಬರ್ತೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಈವ್ನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತ.
ಹಾಗೆ ಫ್ರೆಂಡ್ಸ್, ನಾನು ಹಸ್ಬೆಂಡ್ ಈವ್ನಿಂಗ್ ಸಾಯಿಬಾಬಾ, ಸಾರಿ ಮಧ್ಯಾಹ್ನ ಇದು ಈವ್ನಿಂಗ್ ಅಲ್ಲ, ಮಧ್ಯಾಹ್ನ ಸಾಯಿಬಾಬಾ ಟೆಂಪಲ್ಗೆ ಬಂದ್ವಿ. ಸೊ ಸಾಯಿಬಾಬಾ ಪೂಜೆ ಎಲ್ಲ ಮಧ್ಯಾಹ್ನದ ಆರತಿ ಎಲ್ಲ ಆಗಿತ್ತು. ಅದಾದಮೇಲೆ ದೇವ್ರಿಗೆ ಪ್ರದಕ್ಷಿಣೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ರೆಸ್ಟ್ ಮಾಡಿ ಅಲ್ಲೇ ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ. ಅದಾದಮೇಲೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ಸ್ವಲ್ಪ ಸ್ಯಾರಿಗಳನ್ನ ಅಪ್ಲೋಡ್ ಮಾಡೋದಿತ್ತು ನಾನು ಇನ್ಸ್ಟಾಗ್ರಾಮ್ಗೆ. ಸೊ ಸ್ಯಾರೀಸ್ ಎಲ್ಲ ಅಪ್ಡೇಟ್ ಮಾಡಬೇಕಲ್ವ ಡೈಲಿ, ಹಾಗಾಗಿ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡೋಣ ವೀಡಿಯೋಸ್ನ ಅಂತ ಅಂದ್ಬಿಟ್ಟು ಸೊ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೆ. ಹಾಗಾಗಿ ಇದೊಂದು ಕ್ಲಿಪ್ ಕೂಡ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸ್ಯಾರಿ ಬುಕ್ ಮಾಡಬೇಕು ಈ ಸ್ಯಾರಿನ ಅಂತ ಹೇಳಿದ್ರೆ ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಬುಕ್ ಮಾಡ್ಕೊಳ್ಬೋದು. ಹಾಗೆ ಇದು ಬಂದು ಈವ್ನಿಂಗ್ ವ್ಲಾಗ್. ಈವ್ನಿಂಗ್ ಪೂಜೆ ಮಾಡಿ ನೆಕ್ಸ್ಟು ಕಿಚನ್ಗೆ ಹೋಗ್ತಾಯಿದ್ದೀನಿ.
ಪೂಜೆ ಎಲ್ಲ ಮುಗೀತು. ಸೊ ಈವ್ನಿಂಗ್ ಪೂಜೆ ಮುಗಿಸ್ಬಿಟ್ಟು ಇವಾಗ ಕಿಚನ್ಗೆ ಹೋಗ್ತಾ ಇದ್ದೀನಿ, ಅಡುಗೆ ಮಾಡೋಣ ಅಂತ. ಸೊ ನಾನು ಇನ್ನೂ ಅಡುಗೆ ಶುರು ಮಾಡಿಲ್ಲ ಈವ್ನಿಂಗ್ದು. ಹಾಗೆ ಏನಂತ ಹೇಳಿದ್ರೆ ಚಿಕನ್ ತೊಗೊಂಡು ಬಂದಿದ್ದಾರೆ. ಸೊ ಚಿಕನಲ್ಲಿ ನಾನು ಇವತ್ತು ಪಾಲಕ್ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪಾಲಕಲ್ಲಿ ನಿಮಗೆ ಗೊತ್ತಿರುತ್ತೆ ಐರನ್ ಕಂಟೆಂಟ್ ತುಂಬ ಇದೆ ಅಂತ ಹೇಳಿ. ಸೊ ಅದನ್ನು ಚಿಕನ್ ಜೊತೆ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ ಇವತ್ತು. ಹಾಗೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಆರಾಮ್ಸೆ ಗ್ರೇವಿ ಮಾಡ್ಕೋಬೇಕು ಎಮರ್ಜೆನ್ಸಿಗೆ ಅಂತ ಅಂದಾಗ. ಹಾಗೆ ಟೇಸ್ಟ್ ವೈಸ್ ಆಗಿರ್ಬೋದು, ಹೆಲ್ತ್ ವೈಸ್ ಆಗಿರ್ಬೋದು, ಈ ಪಾಲಕ್ ಚಿಕನ್ ತುಂಬ ಗುಡ್ ಅಂತಾನೆ ಹೇಳ್ಬೋದು ಹೆಲ್ತ್ಗೆ. ಫ್ರೆಂಡ್ಸ್, ಏನಂತ ಹೇಳಿದ್ರೆ ನಾನು ಹೇಳ್ದಾಗೆ ಪಾಲಕ್ ಚಿಕನ್ ಮಾಡ್ತಾ ಇರೋದ್ರಿಂದ ಸೊ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಸೊ ಇವಾಗ ಸೊಪ್ಪೆಲ್ಲ ಬಿಡಿಸಿಟ್ಕೋಬೇಕು. ನಾನು ಈರುಳ್ಳಿ ಎಲ್ಲ ಹಚ್ಕೊಂಡಿಲ್ಲ, ಇನ್ನು ಮಸಾಲೆ ಎಲ್ಲ ಏನೂ ರುಬ್ಕೊಂಡಿಲ್ಲ. ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೋಬೇಕು ಇದಕ್ಕೆ, ಹಾಗೆ ಹೆಚ್ಚಿಟ್ಕೋಬೇಕು ಕೂಡ. ಹಾಗಾಗಿ ಇವಾಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ವ್ಲಾಗ್ ನಾನು ಆ್ಯಕ್ಚುಲಿ ನಿನ್ನೆ ಶೇರ್ ಮಾಡಿರಲಿಲ್ಲ. ನಿನ್ನೆ ವ್ಲಾಗ್ ಹಾಕ್ಲಿಕ್ಕೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ವ್ಲಾಗ್ ಶೇರ್ ಮಾಡಿರಲಿಲ್ಲ.
ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಹೆಲ್ತ್ ವೈಸು ಅಷ್ಟೇ ಬೆಟರ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಪಾಲಕ್ ಚಿಕನ್ನಲ್ಲಿ ನಾವು ಮಕ್ಕಳಿಗೆ ಸೊಪ್ಪನ್ನೆಲ್ಲ ತಿನ್ಸೋಕ್ಕೆ ತುಂಬಾ ಕಷ್ಟ ಬೀಳ್ತೀವಿ. ಬಟ್ ಈ ರೀತಿ ನಾವು ಅವ್ರಿಗೆ ಗ್ರೇವಿನಲ್ಲಿ ಹಾಗೆ ನಾನ್ ವೆಜ್ಜಲ್ಲೆಲ್ಲ ಹಾಕೊಟ್ಟಾಗ ಗೊತ್ತೇ ಆಗಲ್ಲ. ಹಾಗೆ ಟೇಸ್ಟ್ ವೈಸ್ ಅಷ್ಟೇ, ಟೇಸ್ಟು ಚೆನ್ನಾಗಿಲ್ಲ ಅಂತ ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನಾವು ಪಾಲಕ್ ಪನ್ನೀರೆಲ್ಲ ಮಾಡ್ಕೊಳ್ತೀವಲ್ವ, ಸೊ ಹಾಗೇನೆ ಪಾಲಕ್ ಚಿಕನ್ ತುಂಬಾ ಟೇಸ್ಟ್ ಆಗಿರುತ್ತೆ. ಇದು ಆ್ಯಕ್ಚುಲಿ ನನಗೆ ನನ್ನ ಹಸ್ಬೆಂಡ್ ತುಂಬ ಇಷ್ಟಪಡ್ತಾರೆ ಈ ಒಂದು ರೆಸಿಪಿನ. ಸೊ ಹಾಗಾಗಿ ಅವ್ರಿಗೋಸ್ಕರನೇ ಈ ಒಂದು ರೆಸಿಪಿ ಮಾಡ್ತೀನಿ ಅಂತ ಜಾಸ್ತಿ ಮಾಡೋದು ಅವ್ರಿಗೋಸ್ಕರನೇ, ಅವ್ರು ಕೇಳ್ತಾರೆ ಅಂತಾನೆ. ಇವಾಗ ಸೊಪ್ಪೆಲ್ಲ ಮೊದಲಿಗೆ ನಾನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಏನಕ್ಕಂದ್ರೆ ಎಲ್ಲ ಸೊಪ್ಪುಗಳನ್ನು ನಾವು ಹುರ್ಕೋಬೇಕಾಗುತ್ತೆ, ಮಸಾಲೆ ಪದಾರ್ಥಗಳು ಹುರ್ಕೊಳ್ತೀವಲ್ವ, ಅವಾಗಲೇ ಜೊತೆಲಿ ಹುರ್ಕೊಳ್ಬೇಕಾಗುತ್ತೆ. ಹಾಗಾಗಿ ಸೊಪ್ಪೆಲ್ಲ ಬಿಡಿಸಿ ತೊಳೆದು ಇಟ್ಕೊಂಡ್ಬಿಡ್ತೀನಿ, ಯಾವ್ಯಾವ ಸೊಪ್ಪು ಬೇಕು ಅಂತ ಹೇಳಿ. ಯಾವ ಸೊಪ್ಪು ಏನಿಲ್ಲ ಇದಕ್ಕೆ, ಸ್ವಲ್ಪ ಪುದೀನ, ಕೊತ್ತಂಬರಿ ಹಾಗೆ ಪಾಲಕ್ಕು. ಒಂದು ಕಟ್ ಪಾ ಒಂದು ಕೆ ಜಿಗೆ ನಾನು ಒಂದು ಕಟ್ ಪಾಲಕ್ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಪುದೀನ ಸೊಪ್ಪು ಒಂದು ಅರ್ಧ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಮುಕ್ಕಾಲು ಕಟ್ಟಷ್ಟು ತೊಗೊಂಡಿದ್ದೀನಿ. ಇವಾಗೆಲ್ಲ ಕಟ್ ಮಾಡಿ ಮಸಾಲೆಗಳ ಜೊತೆನೆ ಹುರ್ಕೊಂಡ್ಬಿಡ್ತೀನಿ. ಅದನ್ನೆಲ್ಲ ಸ್ವಲ್ಪ ಸೊಪ್ಪುಗಳನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನಮ್ಗೆ ಹುರಿಯೋದಕ್ಕೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ, ದೊಡ್ಡದಾಗಿ ತೊಳೆದ್ಬಿಟ್ಟು ಏನು ಇಟ್ಕೊಳ್ಳಲ್ಲ.
ಹಾಗೆ ಫ್ರೆಂಡ್ಸ್, ಚಿಕನ್ನ ನಾನು ಆಲ್ರೆಡಿ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಜೊತೆಗೆ ಸೊಪ್ಪುಗಳೆಲ್ಲ ಬಿಡಿಸ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಗೆ ಪಾಲಕ್ ಸೊಪ್ಪು, ಹಾಗೆ ಇನ್ನೊಂದು ಬೌಲಲ್ಲಿ ಪುದೀನ ಸೊಪ್ಪು, ಇಷ್ಟನ್ನು ನಾನು ಬಿಡಿಸಿಟ್ಕೊಂಡಿದ್ದೀನಿ. ಜೊತೆಗೆ ಈಗ ಮಸಾಲೆ ಪದಾರ್ಥಗಳು ಈರುಳ್ಳಿ, ಶುಂಠಿ, ಮೆಣಸು, ಧನಿಯಾ, ಚಕ್ಕೆ, ಲವಂಗ, ಸೋಂಪು, ಏಲಕ್ಕಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಇದಿಷ್ಟು ಕೂಡ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ ಮಸಾಲೆ ಪದಾರ್ಥಗಳು. ಹಾಗೆ ಇದ್ರ ಜೊತೆಗೆ ಒಂದಷ್ಟು ಹಸಿ ಮೆಣಸಿನ್ಕಾಯಿ ತೊಗೋತೀನಿ. ಒಂದು ಎಂಟರಿಂದ ಒಂಬತ್ತು ತೊಗೊಂಡಿದ್ದೀನಿ ಹಸಿರು ಮೆಣಸಿನ್ಕಾಯಿ ಒಂದು ಕೆ ಜಿಯಷ್ಟು ಚಿಕನ್ಗೆ. ಹಾಗೆ ಸ್ವಲ್ಪ ಪುದೀನ. ಮೊದಲಿಗೆ ನಾನು ಫ್ರೈಯಿಂಗ್ ಪ್ಯಾನ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಇವಾಗ ಎಲ್ಲ ಮಸಾಲ ಪದಾರ್ಥಗಳನ್ನ ಹುರಿಲಿಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಎಲ್ಲ ಮಸಾಲ ಪದಾರ್ಥಗಳನ್ನು ಹಾಕಿದ್ಮೇಲೆ ಜೊತೆಗೆ ನಾನು ಹಸಿರು ಮೆಣಸಿನ್ಕಾಯಿ ಕೂಡ ಸೇರಿಸಿ ನೀಟಾಗಿ ಇದನ್ನು ನಾವು ಹುರ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ಗ್ರೇವಿ ಆಗುತ್ತೆ. ಹಾಗೆ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಕೂಡ ತುರಿದ್ಬಿಟ್ಟು ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದಿಷ್ಟು ಚೆನ್ನಾಗಿ ಮಸಾಲೆ ಹುರ್ಕೊಂಡು ಇದಕ್ಕೇ ನಾನು ಪಾಲಕ್ಕು, ಕೊತ್ತಂಬರಿ ಹಾಗೆ ಪುದೀನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಮಸಾಲೆ ಪದಾರ್ಥಗಳು ಏನಿದೆ ನಾವು ಎಷ್ಟು ಹುರಿತೀವಿ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನಾನು ಪಾಲಕ್ಕು, ಕೊತ್ತಂಬರಿ ಹಾಗೆ ಪುದೀನ ಈ ಮೂರು ಸೊಪ್ಪುಗಳನ್ನ ಆ್ಯಡ್ ಮಾಡಿಬಿಟ್ಟು ಸೇಮ್ ಮಸಾಲ ಪದಾರ್ಥಗಳೇನಿದೆ ಅದ್ರ ಜೊತೆ ಕ್ಲೀನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗೋ ರೀತಿ ಫ್ರೈ ಮಾಡ್ಕೊಳ್ತೀನಿ.
ಹಾಗೆ ಹುರಿದಿದ್ದಾಗಿದೆ, ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಇನ್ನೊಂದು ಫ್ರೈಯಿಂಗ್ ಪ್ಯಾನ್ಗೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಚಿಕ್ಕ ಚಿಕ್ಕದಾಗಿ ದಪ್ಪ ಸೈಜಿಂದು ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಕಟ್ ಮಾಡಿ ಫ್ರೈ ಮಾಡಲಿಕ್ಕೆ ಹಾಕಿದ್ದೀನಿ. ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿನ, ಅಂದರೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಿ ನಾವು, ಸ್ವಲ್ಪ ನೋಡ್ಕೋಬೇಕು. ಎಣ್ಣೆ ಹಾಕಿ ಈರುಳ್ಳಿ ಹಾಕಿದ ನಂತರ ಬಾಡಿಸಿದ ಮೇಲೆ ಅರಿಶಿನ, ಹಾಗೆ ಚಿಲ್ಲಿ ಪೌಡರ್. ಏನಕ್ಕಂದರೆ ಆಲ್ರೆಡಿ ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ ನೋಡ್ಕೋಬೇಕು. ಹಾಗೆ ಸ್ವಲ್ಪ ಕಸೂರಿ ಮೆಂತೆ ಕೂಡ ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಹಾಗೆ ಕಸೂರಿ ಮೆಂತೆ ಆ್ಯಡ್ ಮಾಡಿದ್ಮೇಲೆ ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಮತ್ತು ಗರಂ ಮಸಾಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಸ್ಟರ್ನ್ ಗರಂ ಮಸಾಲ ತೊಗೊಂಡಿದ್ದೀನಿ, ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ. ಸೊ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಂಡಾಗಿದ ತಕ್ಷಣ ನಾನು ಇದಕ್ಕೆ ತೊಳೆದಿಟ್ಟಿದ್ದೀವಲ್ವ ಚಿಕನ್ನು, ಅದನ್ನು ಸೇರಿಸ್ಕೊಳ್ತೀನಿ. ಹಾಗೆ ಸಾಲ್ಟ್ ಕೂಡ ಹಾಕ್ತೀನಿ ಇವಾಗಲೇ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸಾಲ್ಟಲ್ಲಿ ಸಾಲ್ಟ್ ಹಾಕಾದ್ಮೇಲೆ ಈ ಮಸಾಲೆಲೇ ಚೆನ್ನಾಗಿ ಚಿಕನ್ ಬೇಯಬೇಕು. ಒಂದು ಪ್ಲೇಟ್ ನೀರೆಲ್ಲ ಬಿಟ್ಕೊಳ್ಳುತ್ತೆ, ಆ ನೀರಲ್ಲೇ ಚಿಕನ್ ಚೆನ್ನಾಗಿ ಬೇಯುತ್ತೆ. ಸೊ ಅಲ್ಲಿವರೆಗೂ ನಾವು ಪ್ಲೇಟ್ ಮುಚ್ಚಿ ಬೇಯಿಸಬೇಕು. ಇವಾಗ ಚೆನ್ನಾಗಿ ಚಿಕನ್ ಇದೆ, ಇದರಲ್ಲೇ ಚೆನ್ನಾಗಿ ಬೇಯಿಸೋದ್ರಿಂದ ಚಿಕನ್ನು ತುಂಬ ಚೆನ್ನಾಗಿ ರುಚಿಯೆಲ್ಲ ಹಿಡಿಯುತ್ತೆ. ಇವಾಗಲೇ ಸಾಲ್ಟ್ ಕೂಡ ಹಾಕಿದ್ದೀನಿ ನಾನು. ಇನ್ನೊಂದು ಜಾರಿಗೆ ಕಾಯಿ ಹಾಕಿದ್ದೀನಿ. ಹಾಗೆ ಅದಕ್ಕೆ ಆ ತೆಂಗಿನಕಾಯಿ ಜೊತೆಗೆ ನಾವು ಹುರಿದಿರ್ತೀವಲ್ವ ಮಸಾಲೆ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿರೋ ಮಸಾಲೆನ ಇವಾಗ ನಾನು ಚಿಕನ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಚಿಕನ್ಗೆ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಬೇಯಿಸಿದರೆ ನಮಗೆ ಪಾಲಕ್ ಚಿಕನ್ ರೆಡಿ ಆಗುತ್ತೆ. ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ಹಾಗೆ ಈ ಒಂದು ಪಾಲಕ್ ಗ್ರೇವಿ ಬಂದು ಚಪಾತಿಗಾಗಿರ್ಬೋದು, ದೋಸೆಗೆ, ರೈಸ್ಗೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿದೆ. ಇವಾಗ ತುಂಬ ಚೆನ್ನಾಗಿ ಕುದ್ದಿದೆ. ಹಾಗೆ ಚಿಕನ್ ಕೂಡ ನಾವು ಅರಿಶಿನ ಅದೆಲ್ಲ ಹಾಕಿ ಬೇಯಿಸಿದ್ವು ಅಲ್ವಾ, ಆಗಲೇ ಚೆನ್ನಾಗಿ ಬೆಂದಿತ್ತು. ಒಂದು ಸುಮಾರು ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟು ಆಗಲೇ ಬೆಂದಿತ್ತು, ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್, ಇನ್ನು ಫಿಫ್ಟಿ ಪರ್ಸೆಂಟ್ ಇವಾಗ.
ಏನಂದರೆ ಪಾಲಕ್ ಚಿಕನ್ ಏನೋ ರೆಡಿ ಆಯಿತು. ಸೊ ನನ್ನ ಹಸ್ಬೆಂಡ್ ಬೇಗನೆ ಹೊಟ್ಟೆ ಹಸಿತಾ ಇದೆಯಂತೆ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾರ್ಮಲಾಗಿ ನಾವು ಏನೇ ಅಡುಗೆ ಮಾಡಿದಾಗ ಇಷ್ಟೊಂದು ಹೊಟ್ಟೆ ಹಸಿಯೋದಿಲ್ಲ. ಬಟ್ ನಾನ್ ವೆಜ್ ಮಾಡಿದಾಗ ಇವ್ರಿಗೆ ಸ್ವಲ್ಪ ಜಾಸ್ತಿ ಹೊಟ್ಟೆ ಹಸಿಯುತ್ತೆ, ಅವರಿಗೆ ಆ ಥರ, ನಮಗೂ ಅಷ್ಟೇ. ಸೊ ಬೇಗ ಅಡುಗೆ ಆಯಿತಾ ಅಂತ ಈಗ ಪಕ್ಕದಲ್ಲಿ ರೈಸ್ ಇಟ್ಟಿದ್ದೀನಿ, ಜೊತೆಗೆ ರೊಟ್ಟಿ ಹಾಕೊಳ್ಳೋಣ ಅಂತ. ನನಗೆ ಅಕ್ಕಿ ಹಿಟ್ಟು ಖಾಲಿ ಆಗೋಗಿತ್ತು. ಸೊ ಇವಾಗ ರವೆ ರವೆ ರೊಟ್ಟಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೈಸ್ ಇಟ್ಟಿದ್ದೀನಿ, ಒಂದೊಂದು ರೊಟ್ಟಿ ಹಾಕೊಟ್ಬಿಟ್ಟು ರೈಸ್ ಊಟ ಮಾಡೋಣ ಅಂತ. ರೊಟ್ಟಿಗೆ ಒಳ್ಳೆ ಕಾಂಬಿನೇಷನು ರೊಟ್ಟಿ ಚಪಾತಿ. ಚಪಾತಿ ಆ್ಯಕ್ಚುಲಿ ನಾನು ಬೆಳಿಗ್ಗೆ ಮಾಡಿಕೊಟ್ಟಿದ್ದೆ, ಮಧ್ಯಾಹ್ನ ಚಪಾತಿ ರೊಟ್ಟಿ ಹಾಗೆ ದೋಸೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಪಾಲಕ್ ಚಿಕನ್ ಬಂದು. ಸೊ ಹಾಗಾಗಿ ಇವಾಗ ರವೆ ರೊಟ್ಟಿ ಹಾಕೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಏನಂತ ಹೇಳಿದ್ರೆ ಬಡಿಸ್ಬೇಕು ಅವರಿಗೆ.
ಹೇಳ್ತಿದ್ರೆ ಆಯ್ತಾ ಆಯ್ತಾ ಅಂತ ಹೇಳ್ಬಿಟ್ಟು ಆಗಲೇ ಎರಡು ಸತ ಬಂದು ಹೋದ್ರು. ಇನ್ನೊಂದು ಹತ್ತು ನಿಮಿಷ ಇರ್ರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಸಮಾಧಾನ ಮಾಡಿ ಕಳಿಸಿದ್ದೀನಿ. ಸೊ ಇವಾಗ ಫೈನಲ್ ಆಗಿ ಏನಂತ ಹೇಳಿದ್ರೆ, ಕುಕ್ಕರ್ ವಿಷಲ್ ಬಂದಿದ ತಕ್ಷಣ ನಾನು ಇವಾಗ ಈ ಕಡೆಯಲ್ಲಿ ರೊಟ್ಟಿ ಹಾಕ್ಲಿಕ್ಕೆ ಶುರು ಮಾಡಿರ್ತೀನಿ. ರೊಟ್ಟಿ ಎಲ್ಲ ಬೆಂದು ಒಂದು ಎರಡು ರೊಟ್ಟಿ ತಿನ್ನೋ ಅಷ್ಟರಲ್ಲಿ ಅವರು ವಿಷಲ್ ಕೂಡ ತಣ್ಣಗಾಗುತ್ತೆ. ಆಮೇಲೆ ರೈಸ್ ಕೂಡ ಬಡಿಸ್ಕೋಬೋದು. ನಾನು ಏನಂತ ಹೇಳಿದ್ರೆ ನಾನ್ ವೆಜ್ ಮಾಡ್ಬಿಟ್ಟು ಒಳಗಡೆ ಇದೆ. ನನಗೆ ಮಳೆ ಜೋರು ಬರ್ತಾ ಇರೋದೇ ಗೊತ್ತಾಗಿ ನೋಡಿ ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂದ್ರೆ ಹೊರಗಡೆ. ಪಾಪ ಅವ್ರ ಮಳೆಯಲ್ಲೇ ನೆನ್ಕೊಂಡು ಓಡಿದ್ರು. ತುಂಬಾ ಜೋರಿದೆ ಮಳೆ ಅಂತೂ. ನಂಗೆ ಗೊತ್ತೇ ಇರ್ಲಿಲ್ಲ ಆಕ್ಚುಲಿ ಮಳೆ ಬರ್ತಿದೆ ಅಂತಾನೆ ಗೊತ್ತಾಗಿಲ್ಲ. ಅಡ್ಗೆ ಮಾಡೋ ಟೆನ್ಷನ್ ಅಲ್ಲಿ ವಿಡಿಯೋ ಎಲ್ಲ ಮಾಡ್ಕೊಂಡು ಅಡ್ಗೆ ಮಾಡ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ನಾನು ಹೇಳ್ದಾಗೆ ನಂಗೆ ಮಳೆ ಬರ್ತಿದೆ ಅಂತಾನು ಗೊತ್ತಾಗಿಲ್ಲ, ಅಷ್ಟು ಜೋರ್ ಮಳೆ. ಬಟ್ ಈ ವೆದರಿಗೆ ಚೆನ್ನಾಗಿ ನಾನ್ ವೆಜ್ ಸೆಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಬೆಳಿಗ್ಗೆನೂ ಬರ್ತಾ ಇತ್ತು ಮಳೆ, ಬಟ್ ಮಧ್ಯಾಹ್ನ ಎಲ್ಲ ಕಡಿಮೆ ಆಗಿದ್ದು ನೋಡಿ ನಾನು ಮಳೆ ಎಲ್ಲ ಕಡಿಮೆ ಆಗಿದೆ ಅಂತ ಅನ್ಕೊಂಡಿದ್ದೆ. ಬಟ್ ಇದು ಆಲ್ ಆಫ್ ಎ ಸಡನ್ ಏನಂದ್ರೆ ಒಟ್ಟಿಗೆ ಇದಕ್ಕಿದ್ದಾಗ ಜೋರ್ ಶುರುವಾಗಿದೆ ಇವಾಗ ನೋಡಿ.
ಹಾಗೆ ಫ್ರೆಂಡ್ಸ್, ಮಳೆ ಬರ್ತಾ ಇದೆ. ಸೊ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಹಸ್ಬೆಂಡ್ಗೂ ಚಿಂಟುಗೂ ರೊಟ್ಟಿ ತಿನ್ಕೊಬಿಡಿ ಅಂದ್ಬಿಟ್ಟು ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಡ್ತಾ ಇದ್ದೀನಿ. ಆ ರೊಟ್ಟಿ ಜೊತೆಗಂತೂ ಈ ಪಾಲಕ್ ಗ್ರೇವಿನ ಹಾಕ್ಕೊಂಡು ತಿಂತಾಯಿದ್ರಂತೂ ಸೂಪರ್ವಾಗಿರುತ್ತೆ. ಸೊ ಚಿಂಟು ಅದು ಸಖತ್ ಎಂಜಾಯ್ ಮಾಡ್ತಾಯಿದ್ಲು. ಅವ್ರ ಅಪ್ಪನೂ ಅಷ್ಟೇ, ತುಂಬ ಚೆನ್ನಾಗಿ ಬಂದಿದೆ ಕಣೆ ಅದು ಗ್ರೇವಿ ಅಂತ ಹೇಳ್ತಾಯಿದ್ರು. ಅವ್ರಿಗೂ ಸಖತ್ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಆಲ್ಮೋಸ್ಟ್ ರೊಟ್ಟಿ ಎಲ್ಲ ಜಾಸ್ತಿ ಮಾಡ್ತಾಯಿರ್ತೀವಿ. ಸೊ ಹಾಗಾಗಿ ಈ ಒಂದು ಗ್ರೇವಿ ಅದಕ್ಕೆ ಒಳ್ಳೆ ಸಖತ್ ಕಾಂಬಿನೇಷನ್. ಮತ್ತು ನಾವು ಒಂದು ರೊಟ್ಟಿ ತಿಂತೀವಿ ಅಂತ ಅಂದ್ಕೊಂಡು ಫ್ರೆಂಡ್ಸ್ ಒಂದಕ್ಕಿಂತ ಜಾಸ್ತಿ ತಿಂದ್ಬಿಟ್ಟಿರ್ತೀವಿ, ಏನಕ್ಕಂದರೆ ಆ ರೀತಿ ಇರುತ್ತೆ ಟೇಸ್ಟ್ ಇದು ಬಂದು. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಕ್ಕಂದರೆ ಅವ್ರಿಗೂ ಎಲ್ಲ ಊಟ ಬಡಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನಾನು ಕೂಡ ಊಟನ ಮಾಡ್ಕೊಳ್ತೀನಿ. ರೊಟ್ಟಿ ಎಲ್ಲ ಅಲ್ಲೇ ನನಗೂ ಸೇರಿಸಿ ಹಾಕೊಂಡ್ಬಿಟ್ಟು ನೆಕ್ಸ್ಟ್ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಏನಾದರೂ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.